ವಿಕ್ರಂ ಶಾಲೆಯ ಅದ್ದೂರಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭ. ಹೌದು ವೀಕ್ಷಕರೇ, ಮಕ್ಕಳ ಬಗ್ಗೆ ಪೋಷಕರಿಗೆ ಇರುವಷ್ಟು ಗಮನ ಶಿಕ್ಷಕರಿಗೂ ಇರುತ್ತದೆ ಎಂದು ಕರ್ನಲ್ ಸಂದೀಪ್ ಅವರು ಹೇಳಿದರು. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ವಿಕ್ರಂ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಕ್ಕಳು ಹೆಚ್ಚಿನ ಸಮಯ ಶಿಕ್ಷಕರೊಂದಿಗೆ ಶಾಲೆಯಲ್ಲಿ ಕಳೆಯುತ್ತಾರೆ. ಮಕ್ಕಳ ಮೇಲೆ ಶಿಕ್ಷಕರು ಪ್ರಭಾವ ಬೀರುವುದರಿಂದ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ಹೇಳಿದರು. ಮಕ್ಕಳಿಗೆ ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬೇಕು. ಉತ್ತಮ ಶಿಕ್ಷಣದೊಂದಿಗೆ ಉತ್ತಮ ದೇಹದಾರ್ಢ್ಯ ಹಾಗೂ ಆರೋಗ್ಯ ಹೊಂದುವಂತೆ ತಿಳಿಸಿದರು. ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ನರಸಿಂಹಾರೆಡ್ಡಿ ಅವರು ಮಾತನಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನಗರ ಪ್ರದೇಶದ ವಿದ್ಯಾರ್ಥಿಗಳೊಂದಿಗೆ ಸ್ಪರ್ಧಿಸಲು ಉತ್ತಮ ಆಧುನಿಕ ಸೌಲಭ್ಯ ಅಗತ್ಯ ಎಂದ ಅವರು, ಪ್ರತಿಯೊಬ್ಬರು ಜೀವನದಲ್ಲಿ ಗುರಿ ತಲುಪಬೇಕಾದರೆ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗಲು ಪುಸ್ತಕಗಳನ್ನು ಹೆಚ್ಚಾಗಿ ಓದಬೇಕು. ವಿದ್ಯೆಗೆ ಬಡತನ, ಶ್ರೀಮಂತನೆಂಬ ತಾರತಮ್ಯವಿಲ್ಲ. ವಿದ್ಯಾರ್ಥಿಗಳು ಜ್ಞಾನದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಪೋಷಕರು ಗಮನ ಸೆಳೆದ ವಿಧ ವಿಧವಾದ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಖಜಾಂಚಿ ಡಾಕ್ಟರ್ ವಿಕ್ರಮ್, ಸಿಇಒ ಪ್ರಿಯಾಂಕಾ, ಶ್ರುತಿ, ಜಗದೀಶ್ವರಿ, ಪ್ರಿನ್ಸಿಪಾಲ್ ಭುವನೇಶ್ವರಿ, ನಗರ ಠಾಣೆಯ ಆರಕ್ಷಕರ ನಿರೀಕ್ಷಕರಾದ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ಶಾಲೆಯ ಎಲ್ಲಾ ಶಿಕ್ಷಕರು, ಪೋಷಕರು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಮೊದಲನೇದಾಗೂ ನಾನು ಈ ಒಂದು ಚಾನ್ಸ್ ಕೊಟ್ಟಂತ ಈ ನಮ್ಮ ವಿಕ್ರಮ್ ಶಾಲೆ ಮುಖ್ಯಸ್ಥರಿಗೆ, ನನ್ನ ಗೆಸ್ಟ್ಗಳಿಗೆ thanks ಹೇಳ್ತೀನಿ. ಎರಡನೇದಾಗಿ ನೀವುಗಳು ಇಲ್ಲಿರೋಂಥ ಎಲ್ಲ ಪೋಷಕರು, ಪೇರೆಂಟ್ಸ್ಗಳು, ಮಕ್ಕಳು ಎಲ್ಲರಿಗೂ ಒಳ್ಳೆಯದಾಗಲಿ. ನಾನೊಂದು ಜಾಸ್ತಿ ಇರಲ್ಲ, ಒಂದು ಎರಡು ಮಾತು. ಮೊದಲನೇದಾಗಿ ನಾವು ಬೇಸಿಕ್ಕಾಗಿ ನಾವು ಯೋಚನೆ ಮಾಡೋಂಥದ್ದು ಈ ನಮ್ಮ ಕ್ರೈಮ್ ಸಂಬಂಧವಾಗಿ. ಕ್ರೈಮ್ ಸಂಬಂಧವಾಗಿ ನಾವು ಆಳವಾಗಿ ಹುಡ್ಕೊಂಡು ಹೋದಾಗೆ ಅಲ್ಟಿಮೇಟ್ಲಿ ನಮಗೆ ಬರೋಂಥದ್ದು ಮಕ್ಕಳನ್ನ ಹೇಗೆ ತಂದೆ ತಾಯಿ ಸಾಕಿದ್ದಾರೆ ಅನ್ನೋದ್ರ ಮೇಲೆ ಆಗುತ್ತೆ. ನಮ್ಮ ಏನು ಪರಿಸರ ಇದೆ, ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಮನೆಯೇ ಮೊದಲನ ಪಾಠಶಾಲೆ. ಹೀಗಿರ್ಬೇಕಾದ್ರೆ ನಾವು ನಮ್ಮ ಮಕ್ಕಳನ್ನ ನಾವು ಹೇಗೆ ಬೆಳೆಸ್ತೀವಿ, ಇದು ಅದನ್ನ ನಮ್ಮ ಬೇಸಿಕ್ ಫೈಂಡಿಂಗ್ಸ್ ಆಗುತ್ತೆ. ನೀವು ಹೇಗೆ ಬೆಳೆಸಿದ್ರಿ, ಏನು ಏನು ಹೇಗೆ ಅಂತೇಳಿ. ನಾವು ಒಂದು ಪೇರೆಂಟ್ ಆಗಿದ್ದೀನಿ. ನನ್ನ ಮಗಳು ಒಬ್ಳು ಇಂಜಿನಿಯರ್ ಇದ್ದಾಳೆ, ಇನ್ನೊಬ್ಳು ಮಾಸ್ಟರ್ ಡಿಗ್ರೀಸ್ ಮಾಡ್ತಾಳೆ. ನಿಮ್ಮಷ್ಟೇ ಆತಂಕ, ನಿಮ್ಮಷ್ಟೇ ನನ್ನ ಮಕ್ಕಳು ಏನಾಗ್ತಾರೆ ಅನ್ನೋ ಒಂದು ಭಯ ಇಷ್ಟೆಲ್ಲ ನಮ್ಮಲ್ಲೂ ಇತ್ತು. ಬಟ್ ನಾವು ಹೇಳ್ತಿದ್ದಿದ್ದು ಇಷ್ಟೇ, ಅಥವಾ ನಾನು ಫಾಲೋ ಮಾಡ್ತಿರೋದು ಇಷ್ಟೇ: ನೀವೆಷ್ಟು ಸಿಂಪಲ್ ಆಗಿರ್ತೀರಿ ಅಷ್ಟು ಜೀವನ ಚೆನ್ನಾಗಿರುತ್ತೆ.
ಅತಿಯಾಗಿ ಹೊಸದಾಗಿ ಇವನೇನೋ ಮಾಡ್ದ, ಪಕ್ಕದವನೇನೋ ಮಾಡ್ತಿದ್ದಾನೆ, ನನ್ನ ಮಕ್ಕಳು ಅದಕ್ಕಿಂತ ಜೋರಾಗಿ ಮಾಡಬೇಕು, ಖಂಡಿತ ಅದು ಬೇಕಿಲ್ಲ. ನಿಮ್ಮ ಮಕ್ಕಳನ್ನ ಎಷ್ಟು ಸಿಂಪಲ್ ಆಗಿ ಸಾಕ್ತೀರಿ ಅಷ್ಟು ಒಳ್ಳೇದು. ಇನ್ನೂ ಹೆಚ್ಚಿಗೆ ಹೇಳ್ಬೇಕಾದ್ರೆ ನಮ್ಮ ಇಂಡಿಯನ್ ಟ್ರೆಡಿಷನ್ ಏನಿದೆ, ಭಯಭಕ್ತಿ, ಪೂಜೆ, ಪುರಸ್ಕಾರ, ದೊಡ್ಡವ್ರ ಗೌರವ, ಇದನ್ನ ಮಾಡಿಸಿದ್ರೆ ಸಾಕು. ಬೆಳಿಗ್ಗೆ ಎದ್ದು ಮೊಬೈಲ್ ಕೊಡೋಕ್ಕಿಂತ ನೀವು ನಾವು ಮಾಡ್ಕೊಂಬಂದಂಥದ್ದು ಬೆಳಿಗ್ಗೆ ಎದ್ದು ದೇವ್ರ ಫೋಟೋ ನೋಡೋಂಥದ್ದು, ದೇವ್ರಿಗೆ ನಮಸ್ಕಾರ ಮಾಡೋಂಥದ್ದು, ಸೂರ್ಯನಿಗೆ ನಮಸ್ಕಾರ ಮಾಡೋಂಥದ್ದು, ಇವೆಲ್ಲ ಬೇಸಿಕ್. ಈ ಬೇಸಿಕ್ಸ್ ಅಲ್ಲಿ ನಾವು ಫಾಲೋ ಮಾಡಿದ್ರೆ ಸಾಕು, ನಮ್ಮ ಮಕ್ಕಳು ಎಲ್ಲಿಂದ ಎಲ್ಲಿಗೋ ಹೋಗ್ತಾರೆ. ಸಾಕಷ್ಟು ಕಾಂಪ್ಲಿಕೇಶನ್ ಇದೆ, ಕಾಂಪಿಟಿಷನ್ ಇದೆ ಈ ಕಾಲದಲ್ಲಿ. ಇದು ಮಾಡದೆ ಅಲ್ಲಾಗ್ತಾರೆ, ಅದು ಮಾಡದೆ ಇದಾಗ್ತಾರೆ, ಅದ್ಯಾವುದು ಬೇಡ. ಖಂಡಿತ ನಿಮ್ಮ ಮಕ್ಕಳು ಎಲ್ಲಿದ್ರು ತುಂಬಾ ಚೆನ್ನಾಗಿ ಬದುಕ್ತಾರೆ. ಇಂಥ ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ಗೆ ಹಾಕಿದಿರಿ. ಈಗ ಇಷ್ಟೊತ್ತು ಮಾತಾಡಿದ್ ಮೇಡಮ್, ಅದನ್ನೇ ನಾವಿಷ್ಟೆಲ್ಲ ಸಾಧನೆ ಮಾಡಿದೀವಿ, ನಮ್ಮ ಹಿರಿಯ ಮಕ್ಕಳು, ನಮ್ಮ ಮಕ್ಕಳು ಇಷ್ಟೆಲ್ಲ ಸಾಧನೆ ಮಾಡಿದ್ರು ಅಂತ ಇಷ್ಟೊತ್ತು ಅವ್ರು ಹೇಳಿದಂಥದ್ದು. ಹಾಗಾಗಿ ತಾವೆಲ್ಲ ಧೈರ್ಯವಾಗಿ ಇರ್ಬೋದು. ತಾವು ಒಳ್ಳೆ ಇನ್ಸ್ಟಿಟ್ಯೂಷನ್ಗೆ ಹಾಕಿದಿರಿ, ಮತ್ತೆ ನಿಮ್ಮ ಮಕ್ಕಳು ಖಂಡಿತ ತುಂಬಾ ಒಳ್ಳೆ ಸ್ಕೋರ್ ಮಾಡ್ತಾರೆ, ತುಂಬಾ ಒಳ್ಳೆ ಕಡೆ ಸಾಧನೆ ಆಗ್ತಾರೆ ಅಂತ ಹೇಳಿ. ಇದು ಪೇರೆಂಟ್ಸ್ಗಾಯ್ತು. ಮಕ್ಕಳಿಗಾದ್ರೆ ಮಕ್ಕಳು ಮ್ಯಾಕ್ಸಿಮಮ್ ಎಫರ್ಟ್ಗೆ ಹಾಕ್ಬೇಕು, ಓದ್ಬೇಕು.
ನೀವೆಲ್ಲ ಎಜುಕೇಶನ್ನ ಇನ್ಸ್ಟಿಟ್ಯೂಷನ್ ತುಂಬಾ ಚೆನ್ನಾಗಿ ಮಾಡ್ತಾ ಇದೆ. ಓವರ್ ಆಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ಪೇರೆಂಟ್ಸು ಅವರ ಫಿಸಿಕಲ್ ಆಕ್ಟಿವಿಟೀಸ್ ಬಗ್ಗೆನೂ ನೀವು ತುಂಬಾ ಗಮನ ಹರಿಸ್ಬೇಕು. ಮೊದಲಾದ್ರೆ ಸ್ಕೂಲಲ್ಲಿ ಮಕ್ಕಳಿಗೆ ಟೀಚರ್ಸು ಹೊಡೆದು ಭಯ ಇಡ್ತಾ ಇದ್ರು. ಈಗ ಟೀಚರ್ಸು ಹೊಡೆಯಕ್ಕೆ ಹೊಡೆದ್ರೆ ಅಟ್ಲೀಸ್ಟ್ ಒಂದು ಹೊಡೆದ್ರೆ ಸಾಕು, ಪೇರೆಂಟ್ಸ್ ಗಲಾಟೆ ಮಾಡ್ತೀರಾ ಅಲ್ವಾ? ಸ್ಕೂಲ್ ನೀವಂತೂ ಹೊಡೆಯೋದೇ ಇಲ್ಲ ಪೇರೆಂಟ್ಸು. ಹೊಡೆದಿ ಅಂದ್ರೆ ಆ ಥರ ಅಲ್ಲ, ಅಟ್ಲೀಸ್ಟ್ ಒಂದು ಭಯ ಇಡೋ ಥರ. ಪೇರೆಂಟ್ಸು ಹೊಡೆಯಲ್ಲ, ಸ್ಕೂಲ್ ಟೀಚರ್ಸು ಹೊಡೆಯಂಗಿಲ್ಲ. ಹಂಗಿದ್ರೆ ನಾವು ಹೊಡಿಲೇಬೇಕಾಗ್ತದೆ ಅಲ್ವಾ? ಮೊನ್ನೆ ಇಲ್ಲೊಂದು ಕರೆಪಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು. ಆ ಹುಡುಗ ಎಷ್ಟು 21 ಇಯರ್ಸ್, DL ಇಲ್ಲ, ಹೆಲ್ಮೆಟ್ ಇಲ್ಲ, R1 bike, full ಫಾಸ್ಟಾಗಿ ಹೋಗಿ ಈಗ ಇವತ್ತು ಡೆತ್ ಆಗಿದ್ದಾನೆ. ಅದಕ್ಕೆ ನೀವು ನೋಡಿ ಎಷ್ಟೆಲ್ಲ ಮಕ್ಳಿಗೆ ಒಳ್ಳೆ ಬಟ್ಟೆ ಹಾಕ್ಸಿ, ಫೀಸ್ ಎಲ್ಲ ಕಟ್ಸಿ, ನೀವು ಇಂಡಿವಿಜುವಲ್ ಅಟೆನ್ಷನ್ ತೊಗೊಂಡು ಸ್ಕೂಲ್ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಅವ್ರಿಗೆ ಫುಡ್ ಪಾಕೆಟ್ ಎಲ್ಲ ಕೊಟ್ಟು ಎಲ್ಲ ನೋಡ್ತೀರಾ. 18 ವರ್ಷ ಆದ್ಮೇಲೆ ಮಕ್ಕಳನ್ನ ಅಷ್ಟು ಕೇರ್ ನೀವು ಮಾಡಲ್ಲ. ಆಮೇಲೆ ನಿಮ್ಗೆ 14 ವರ್ಷದ ಮಗ ನಿಮ್ ಗಾಡಿ ಓಡಿಸಿದ್ರೆ ನಿಮ್ಗೆ ಏನೋ ಖುಷಿ. ಒಂದ್ ನೆನ್ಪಿಟ್ಕೊಳ್ಳಿ, 18 ವರ್ಷಕ್ಕಿಂತ ಕಡಿಮೆ ಯಾರಾದ್ರೂ ಮಕ್ಕಳು ಬೈಕ್ ಓಡಿಸಿದ್ರೆ ಪೇರೆಂಟ್ಸ್ಗೆ 25,000 ಫೈನ್ ಇರುತ್ತೆ. ಯಾರು ಕೊಡ್ತೀರಾ ನೋಡಿ, ಯೋಚನೆ ಮಾಡಿ. ಅಪ್ಪಿತಪ್ಪಿ ಅವ್ರಿಗೇನಾದ್ರೂ ಆಕ್ಸಿಡೆಂಟ್ ಆದ್ರೆ ಅವರ ಪೇರೆಂಟ್ಸ್ಗೆ 3 ಇಯರ್ಸ್ ಜೈಲ್ಗೆ ಹಾಕ್ಬೋದು. ಅದಕ್ಕೋಸ್ಕರವಾಗಿ ನಾನು ನಿಮ್ಗೇನು ಎದುರಿಸ್ತಾ ಇಲ್ಲ, ಕಾನೂನು ಅರಿವು ಮೂಡಿಸ್ತಾ ಇದ್ದೀನಿ ಅಷ್ಟೇ. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಪರಿಸರ, ಒಳ್ಳೆ ನಮ್ಮ ನರಸಿಂಹರೆಡ್ಡಿಯವರು ಒಳ್ಳೆ ಒಂದು ಸುಂದರವಾದಂತ ಒಂದು.